ನಮಸ್ಕಾರ ರೀ ಫ್ರೆಂಡ್ಸ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ? ನಾನು ಆರಾಮದಿ ನೋಡ್ರಿ. ಇವತ್ತು ನಾವು ನಮ್ಮ ಹೊಸ ಮನೆ ಕಡೆ ಹೊರಟಿದ್ದೀವಿ. ಸೊ ಅಲ್ಲಿ ಈಗೆಲ್ಲ ಗ್ರಾನೈಟ್ ಮತ್ತು ಕಲ್ಲಿಲಿಂದ ನಾವು ಸ್ವಲ್ಪ ಡಬ್ಬಿಗದು ಎಲ್ಲ ಇಟ್ಕೊಂಡಾಕ ಅಡುಗೆ ಮನೆಗೆ ಸ್ವಲ್ಪ ಮಾಡಿಸ್ಕೊಂಡೈತ್ರಿ. ಕೆಲವರು ಹಾಕಿಸ್ಕೊಂಡಿದ್ದಾರೆ, ಆಮೇಲೆ ಅವು ಕಲ್ಲ ಬಂದಿರಲಿಲ್ಲ, ಮಾಲ್ ಬಂದಿಲ್ಲ ಅಂತ ಕೇಸಿ ಹೇಳ್ತಾನೆ ಬಂದಿದ್ರು. ಇವಾಗ ಏನೋ ಮತ್ತು ಅದು ಕೆಲಸ ನಡ್ದದಂತ. ಹಾಗಾಗಿ ನಮ್ಮ ಅಡುಗೆ ಮನೆಗೆ ನಮಗೆ ಎಲ್ಲಿ ವೈನ್ ಆಗ್ತದ, ನಮ್ಗೆ ಹೆಂಗೆ ಹೆಂಗೆ ಬೇಕು, ಸೊ ಹಂಗಂಗೆ ನಾವು ಹೇಳಿದ್ರೆ ಅವರೆಲ್ಲ ಕೊರ್ದು ಹಚ್ತಾರೆ. ಹಾಗಾಗಿ ನಾವು ಇವಾಗ ಮನೆ ಕಡೆ ಹೊರಟಿದ್ವಿ. ಸುಮಾರು ದಿನದ ಮ್ಯಾಗ ನಾವು ಇವಾಗ ಹೊಸ ಮನೆ ಕಡೆ ಹೊರಟಿವಿ. ಬರ್ರಿ, ನಾನು ಹೋಗ್ತೀನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ, ಶೇರ, ಕಮೆಂಟ ಪ್ಲೀಸ್ ಮಾಡಿ ಸಪೋರ್ಟ್ ಮಾಡಿರಿ.
ಮಮ್ಮಿ, माझं पाय थोडं थोडं पोचायला गाडीला.
ಹ್ಞೂ ಹಾಂ, ಹೊಡ್ಯಾಕತ್ತೇವ ನೀನು?
ನಾನು ದೊಡ್ಡವಾಗಿ ಆಟೋಮ್ಯಾಟಿಕ್ ಸ್ಕೂಟಿ.
ಹಾಂ,
ನಾ ದहावी ಪಾಸ್ ಆಗೋಣ
ಕಲಿತೀನಿ.
ಸ್ಕೂಟಿ ಕಲಿತಿ.
ಪಪ್ಪಿ ಸ್ಕೂಟಿ ಮತ್ತ ಮೊಬೈಲ್ ಕೊಡಿಸ್ತಾರೆ. ನಾ ದೊಡ್ಡ ಆದ್ಮೇಲೆ ಆಟೋಮ್ಯಾಟಿಕ್ ಸ್ಕೂಟಿ ತಗೋತೀನಿ.
ಸರಿ ಸರಿ. ಅವು ಅವ ದೊಡ್ಡವ ಆದ್ಮ್ಯಾಗ ಆಟೋಮೆಟಿಕ್ ಸ್ಕೂಟಿ ತಗೋತಾನಂತ ನೋಡ್ರಿ ಅವ್ವ.
ಆಟೋಮ್ಯಾಟಿಕ್ ಚಾಲು ಆಗೋದು, ಆಟೋಮ್ಯಾಟಿಕ್ ಬಂದ್ ಆಗೋದು.
ಹಾಂ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ಇವನಿಗೆ ಗೊತ್ತದ ನೋಡ್ರಿ.
ಗಾಡಿ ಹೋಬಾಳ. ಮಮ್ಮಿ,
ಹಾಂ, ಹೇಳ, ಏನಪ್ಪ?
तू वॉच करते
ವಾಚ
हम्म
ವಾಚ್ घातली नाही गंगार का म्हणले तर?
Mummy, automatic scooty.
Good morning.
Mummy, automatic scooty.
हां,
ते चार्जर स्कूटी आहे.
ऑटोमॅटिक स्कूटी आहे.
हे कसं कळते तुला?
हा.
मला माहित, त्याचा त्याचा आवाज नाही माहित होता.
हां,
दीदीचं वॉच कसं ऑटोमॅटिक होतं तसं माहित होतं मला.
मम्मी, ते काल आपण उमा काकूच्या घरी गेलतो बघ, ते खुशी असं काढायला गेले, ते गाडी पडलं.
माझं हां
हा. हा, तिच्यावर.
ಖುಷಿವರ.
हा, असं काढायला गेले, तिच्यावरच पडलं ते. हो, असं काढायला गेली.
ಬರ್ರಿ ಫ್ರೆಂಡ್ಸ್, ಈಗ ನಮ್ಮ ಹೊಸ ಮನೆ ಕಡೆ ಬಂದೀವಿ. ಗಾಡಿ ತಗೊಂಡು ಬಂದೀನಿ. ಭಾಳ ಪ್ರೌಡ್ ಫೀಲ್ ಅಂತ ಅನ್ಸಕತೈತಿ. ಆ್ಯಕ್ಚುಲಿ ನಾನು ಒಂದ ದಿನದಾಗ ಕಲ್ತೀನಿ ಅದು. ಯಜಮಾನ್ರು ನನ್ನ ಜೊತೆಗೆ ಒಂದ ರೌಂಡ್ ಅವರು ಹೋಗೋದು ಬರೋದು, ಯಾವ ಥರ ಬ್ರೇಕ್ ಹಿಡಿಯೋದು, ಸ್ಲೋ ಹೆಂಗೆ ಮಾಡೋದು, ಫಾಸ್ಟ್ ಹೆಂಗೆ ಮಾಡೋದು, ಅದಷ್ಟು ಮೂಮೆಂಟನ್ನು ಅಬ್ಸರ್ವ್ ಮಾಡಿ ಒನ್ ಡೇದೊಳಗೆ ಕಲ್ತಿರುವಂಥದ್ದು ಅಂತಂದ್ರೆ ನನಗೆ ಭಾಳ ಹೆಮ್ಮೆ ಐತಿ, ಖುಷಿ ಐತಿ. ಸೊ ನೀನೇನು ಗಾಡಿ ತೊಗೊಂಡು ಬಂದಿದ್ವಿ ಇವತ್ತು.
लोकांना किती दिवस लागतं शिकायला, तू एकच दिवस.
ಭಯ ಇರಬಾರ್ದ್ರಿ, ಭಯ ಇತ್ತಂದ್ರೆ ಕಲಿಯೋಕ್ಕಾಗಲ್ಲ. ಸೊ ಕಲ್ತೆ ಆಲ್ಮೋಸ್ಟ್. ಈಗ ಮಕ್ಳು ಕರ್ಕೊಂಡು ಯಜಮಾನ್ರು ಬ್ಯಾಡ ಅಂತ ಬೈತಾರ, ಬಟ್ ಏನಂದ್ರೆ ಬಂಡ ಧೈರ್ಯ ಮಾಡಲ್ಲ. ಬಟ್ ಏನೋ ಒಂದು ಪಾಸಿಟಿವ್ ಆಗಿ ಹೋಗಿ ಬರ್ತೇನೆ ಅನ್ನೋದೊಂದು ನನಗೆ ಹೋಪ್ಸ. ಸೊ ಹಾಗಾಗಿ ಬಂದಿದ್ದೀವಿ, ಖುಷಿ ಆಯಿತು. ಬರ್ರಿ ಮನೆ ಕಡೆ ಹೋಗೋಣ. ಕೆಲಸ ನೋಡ್ರಿ ಎಲ್ಲಾನು ಕೂಡ ಹಿಂಗೆ ನಡ್ದದ ಸದ್ಯಕ್ಕೆ. ಪಾರ್ಕಿಂಗ್ ಎಲ್ಲ ಸ್ವಚ್ಛ ಮಾಡ್ಯಾರ. ನಮ್ಮ ಮಾವಾರ ಅದಾರ ನೋಡ್ರಿ ಇಲ್ಲೊಬ್ರು.
ಅವ್ವ ಬಂದಾರ್ರಿ? ಇಲ್ಲ ಹೋದ್ರು.
ಮುಂಜಾನೆ ಗುಡ್ಯಾಂಗ ಕೂತ್ ಕೂತು ಈಗ ಹೋಗೋದು.
ಹಾಂ, ಬಿಸಿಲದ ಭಾಳ ಅಡ್ಡಾಡ್ಬೇಡ್ರಿ.
ಇದು ಭೀ ಅದ್ರ ಮನೆ.
ಹಾಂ, ಮನಿನೇ ಆದ್ ಬಿಡ್ರಿ, ಪನ್ ರೋಡ್ನ್ಯಾಗ ಬಿಸಿಲು ಅದು ಅಡ್ಡಾಡ್ತಿರಲ್ಲ, ಬಿಸಿಲು ಭಾಳ ಹತ್ತದ ನೋಡ್ರಿ ಫ್ರೆಂಡ್ಸ. ಪಾರ್ಕಿಂಗ ಈ ಥರ ಕ್ಲೀನ್ ಅದೆಲ್ಲ ಮಾಡ್ಯಾರ. ಲಿಫ್ಟಿಂದ ಇನ್ನ ಕೆಲಸ ನಡ್ದದ್ರಿ, ಎಲ್ಲ ಇಲ್ಲಿ ಕ್ಲೀನ್ ಮಾಡ್ಯಾರ. ಯಾವಾಗ ಹಾಕ್ತಾರ ಗೊತ್ತಿಲ್ಲ ನೋಡ್ರಿ. ಸೊ ಬರ್ರಿ ಇವಾಗ ಮೇಲ್ಗಡೆ ಹೋಗೋಣ ಅಂತ. ಇವೆಲ್ಲ ಮೊನ್ನೆ ಹಾಕಿದಾರ್ರಿ, ನೋಡಿರಿ ನೀವು. ಇವ್ವ
ಮಮ್ಮಿ, ಫಸ್ಟ್ ಫ್ಲೋರ್ मध्ये सगळे गणपती बाहेर लावले, गणपती बाहेर लावू नये.
ಹ್ಞೂ ಹ್ಞೂ
फर्स्ट फ्लोअर मध्ये गणपती सगळं बाहेर लावले.
ಅವ್ವ ಲಿಫ್ಟಿಂದ ನೋಡ್ರಿ ಇಲ್ಲಿ ಈ ಥರ ಮಾಡಿದಾರೆ ನೋಡ್ರಿ ಫಸ್ಟ್ ಫ್ಲೋರ್ದು.
मम्मी, हे गणपती छान आहे.
ನಾವು ಸೆಕೆಂಡ್ ಚಂದ ಅದಲ್ಲ, ಸೆಕೆಂಡ್ ಫ್ಲೋರಿಗೆ ಹೋಗೊಂಬರ್ರಿ.
मम्मी, ओय, हे गणपती छान आहे.
ನಮ್ಮದು ಸೆಕೆಂಡ್ ಫ್ಲೋರ್ ರೀ. ಯಾರಾದರೂ ಹೊಸಬ್ರು ನೋಡತ್ತಿದ್ರೆ ಹೇಳತ್ತೀನಿ. ಓ ಹ್ಞೂ ಹೌದಪ್ಪ, ನಡಿ.
हे गणपती छान आहे. पण गणपती बाहेर बसवले.
ಹಾಂ,
आ, हनुमानजी, हनुमानजी बाहेर
ಇಲ್ಲೆಲ್ಲ ಹಾಕ್ಯಾರಿ ನೋಡ್ರಿ. ಬಟ್ ಇಲ್ಲಿ ಸ್ವಲ್ಪ ಬ್ಲ್ಯಾಕ್ ಕಲರ್ ಹಾಕಬೇಕಾಗಿತ್ತು,
हन- हनुमानजी बा- बाहेर.
ಇಲ್ಲಿ ವೈಟ್ ಕಲರ್ ಹಾಕ್ಯಾರ್ರಿ. ಬಟ್ ಇಲ್ಲಿನ ಸ್ವಲ್ಪ ಅದೇ ಕಲರ್ ಮೇಂಟೈನ್ ಮಾಡಿದ್ರೆ ನಡೀತಿತ್ತು. ಚಿಲಿ ಅದ.
वाव, किती छान आहे.
ಹಾಂ, ಡೋರ್ ಹಚ್ಚಾರ್ರಿ. ಎಲ್ಲ ಮೆಟ್ರಿಯಲ್ ಅದು ಇದು ಇಲ್ಲೇ ಅಲ್ಲೇ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ. ಇಲ್ಲೇನೈತಿ ಬೆಡ್ರೂಮಿಗೆ ಈ ಥರ ಡೋರ್ ಹಾಕಿದಾರೆ ನೋಡ್ರಿ, ಚಾಕ್ಲೇಟಿ ಕಲರ್ದು. ಜಾಸ್ತಿ ಡಿಸೈನ್ ಡಿಸೈನ್ ಏನಿಲ್ರಿ, ಸಿಂಪಲ್. ಆಮೇಲೆ ಸೇಮ್ ಇದನ್ನು ಹಾಗೆ ರೀ, ಅದೇ ಟೈಪ್ ಆಗೈತೆ ನೋಡ್ರಿ. ಕೆಳಗಡೆ ಸ್ಟ್ಯಾಂಡು ಕೂಡ ಹಚ್ಚಿದಾರ್ರಿ. ಈ ಟೈಪ್ ಆಗೈತೆ ನೋಡ್ರಿ ಡೋರ್. ಮತ್ತು ಟಾಯ್ಲೆಟ್ಗೆ ಬಾತ್ರೂಮ್ಗೆ ವೈಟ್ ಕಲರ್ದಾಗ ಹಚ್ಚಾರ್ರಿ. ಫುಲ್ ಅಂದ್ರೆ ವೈಟ್ ಅಲ್ಲ, ಸ್ವಲ್ಪ ಕ್ರೀಮ್ ಕಲರ್ದಾಗ ಬರ್ತೈತೆ ನೋಡ್ರಿ ಡೋರ. ಈ ಥರ ಹಚ್ಚಿದಾರೆ ನೋಡ್ರಿ. ಕಾರ್ನರಿಗೆ ಈ ಥರ ನಾ ಮೊನ್ನೆ ಹಾಕಿಸ್ಕೊಂಡಿನಿ, ನೀವು ನೋಡಿರ್ಬೋದು. ನಾ ಕೆಲಸ ಭಾಳ ಐತ್ರಿ, ಯಾವಾಗ ಆತದ ನಂಗೆ ಅನಿಸ್ಬಿಟ್ಟೈತೆ ನೋಡ್ರಿ ನನಗಂತ್ರೂ. ಕಿಚನ್ ನೋಡ್ರಿ ಫ್ರೆಂಡ್ಸ, ಹೊಸಬ್ರು ಯಾರಾದರೂ ಚಾನಲಿಗೆ ಬಂದವರಾಗಿದ್ರೆ ನೋಡ್ತಿರ್ಬೋದು ನೀವು. ಇದು ಸ್ವಲ್ಪ ವೈಟ್ ಕಲರ್ದು ಅದು ಏನಂತಾರಲ್ಲಪ್ಪ, ವಾಲ್ಪುಟ್ಟೆ ಏನ ಅಂತಾರೆ ನೋಡ್ರಿ, ಅದನ್ನ ಹಚ್ಚಿದ ಮ್ಯಾಗ ಸ್ವಲ್ಪ ಚೆನ್ನಾಗಿ ಕಾಣಕತ್ತೈತೆ ನೋಡ್ರಿ.
ಇಲ್ಲಿಕ ಒಂಥರ ಕೊರ್ಚ ಬರ್ಚದಂಗೆ ಆಗ್ಬಿಟ್ಟೈತಿ ಇದು ಮನೆ. ನನಗೆ ಒಂಥರನೇ ಇಷ್ಟ ಆಗತ್ತಿದ್ದಿಲ್ಲ. ಇದಕ್ಕಿಂತ ಮುಂಚೆಕ ನಾನು ನಿಂತ್ಕೊಂಡು ಮಾಡಿಸ್ಕೊಂಡು ಹೋಗಿದ್ದೀನಿ ರೀ. ಬಟ್ ಅದು ಏನೋ ಒಂದು ಇಲ್ಲಿ ಒಂದು ಕಪ್ಪಿಂದು ಕಿಚನ್ನಾಗ ಹಾಕ್ತಾರೆ ನೋಡ್ರಿ, ಆ ಥರ ಕಪ್ಪಿಂದು ಇಲ್ಲೊಂದು ಟೈಲು ಇದಿರೋದ್ರಿಂದ ಅದನ್ನು ಒಡ್ಯಕ್ಕೆ ಹೋಗಿ ಸೈಡಿಗೆ ದಕ್ಕಿ ಐತಿ, ಅದು ಎಲ್ಲ ತೆಗೆದುಬಿಟ್ರು ಅವರು. ಮತ್ತು ಇವಾಗ ನೋಡ್ರಿ ಫ್ರೆಂಡ್ಸ, ನಮ್ಮ ಮನೆ ದೇವರು ಸೊಲ್ಲಾಪುರ ಸಿದ್ದರಾಮೇಶ್ವರ ಮತ್ತು ತುಳಜಾಪುರ ಅಂಬಾಬಾಯಿನೇ ನೋಡ್ರಿ. ಕಳ ಅನ್ಸಕತ್ತಾವ್ರಿ ಫೋಟೋಗಳು. ನಿಮ್ಗೆ ಹೆಂಗೆ ಅನ್ಸತ್ತಾವ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ವೆಂಟಿಲೇಷನ್ ಏನು ಇಲ್ಲಿ ಪ್ರಾಬ್ಲಮ್ ಇಲ್ಲ ನೋಡ್ರಿ ಫ್ರೆಂಡ್ಸ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಇಲ್ಲಿ ಕಿಚನ್ದಾಗಿನ ರೆಸಿಪಿಗಳು ನಿಮಗೆ ಬರ್ತಾವ. ಹೊಸ ಮನೆಯೊಳಗಿನ ಹೊಸ ಲೈಫ ನೀವು ಕೂಡ ನೋಡೋಕೆ ಕಾತುರತೆಯಿಂದ ಕಾಯ್ತಿರ್ತೀರಂತ ಅನ್ಕೊಂಡಿನಿ. ನಾವು ಕೂಡ ಅಷ್ಟೇ ನೋಡ್ರಿ, ಯಾವಾಗ ಬರ್ತೀವಪ್ಪ ಎಲ್ಲ ನಮ್ಮ ಫ್ಯಾಮ್ಲಿ ಜೊತೆಗೆ ನಮ್ಮ ಹೊಸ ಮನೆಗೆ ಅನ್ನಂಗೆ ಅನ್ಸಿಬಿಟ್ಟೈತೆ ನನಗಂತ್ರನು. ಬ ಸೊ ಅವರು ಕೆಲಸದವರು ಬಂದಿದ್ರೆ ನಾವು ಅವ್ರಿಗೆ ಹೇಳಕ್ಕೆ ಹೋದ್ನೆ, ಅವ್ರಿಗೆ ಕನ್ನಡ ಬರೋಂಗಿಲ್ಲ, ಮರಾಠಿನೂ ತಿಳಿಯಂಗಿಲ್ಲ, ಹಿಂದಿ ಮಾತಾಡ್ತಾರೆ. ನನಗೆ ಹಿಂದಿ ಪಟ್ ಪಟ್ ಬರಲಾಗೈತಿ ಏನಿಲ್ಲ. ಸೊ ಮತ್ತು ಹಾಗೆ ಅದ್ರಾಗ ಹೇಳ್ತೀನಿ ರೀ, ಏನು ಮೂಕರು ಸಂತೆದಂಗೆ ಆಗಿತ್ತು. ನಾನು ಎಲ್ಲಿಗೆ ಹಾಕ್ಬೇಕು, ಎಲ್ಲಿಂದ ಎಲ್ಲಿ ತನಕ ಅಂತ ಹೇಳ್ಕೇಸಿ ಹೇಳಿನ್ರಿ. ಮಾಪ್ ತೊಗೊಂಡಾರ, ಮತ್ತು ಇನ್ನೂ ಕಲ್ಲಿಲ್ಲ ಅಂತ ಹೇಳಕತ್ತಾರ. ಆಲ್ರೆಡಿ ಸ್ವಲ್ಪ ಮಂದಿಗೆ ಹಾಕ್ಯಾರಂತ. ನಾ ಎಷ್ಟು ಲಗುಟ್ ಬಂದೀನಿ ಅಂದ್ರೂ ಈಗ ಮತ್ತೆ ಕಲ ಸಿಗ್ಯಾವ ಅಂತ ಹೇಳಕತ್ತಾರ. ಇಂಥ ದೊಡ್ಡ ಅಪಾರ್ಟ್ಮೆಂಟ ಮತ್ತು ಇಸಿ ಸಿ ಸಿ ತರಿಸ್ತಾರ ಎಲ್ಲರಿಗೆ, ಮತ್ತು ಅದು ಒಮ್ಮೆ ಸಾಲಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಹಿಂಗಾಗಿನೇ ಎಲ್ಲ ಥರದಿಂದನೂ ಸ್ವಲ್ಪ ಲೇಟಾಗಿ ಲೇಟಾಗಿ ಆಗಾಕತ್ತಾವ ನೋಡ್ರಿ ಕೆಲ್ಸಗಳು. ಮಕ್ಕಳು ಕೆಳಗಡೆ ಹೋದ್ರು, ಯಜಮಾನ್ರು ಕೂಡ ಬಂದಿದ್ರು. ಮತ್ತು ಅವ್ರಿಗೇನು ಹೇಳಿದೆ ನಾನು, ಮತ್ತು ಹಾಗೆ ಹೋಗ್ತಾ ಹೋಗ್ತಾ ಬಂದು ಹೋದರು. ಬೇರೆ ಕಡೆ ಕೆಲ್ಸ ಇತ್ತಂತ ಆ ಕಡೆ ಹೋಗಿ ಮತ್ತೆ ಹಂಗೆ ಈ ಕಡೆ ಮನೆ ಕಡೆ ಬಂದು ಹೋದರು. ನಾನು ಎಷ್ಟೊತ್ತನ ಲೇಟ್ ಆದ್ರೆ ಆಗಲ್ಲಕ್ಕ, ಮತ್ತು ಇದ್ದು ಅಂದ್ರೆ ನಾವು ಹೆಂಗೂ ಬಂದೀವಿ, ನಮ್ಗೆ ಹಚ್ಚಿಬಿಡ್ರಿ ಅಂತ ಹೇಳಿದೆ ನಾನು. ಮತ್ತು ಅವ್ರು ಇಲ್ಲ ಪಲ್ಲ ಅಂತ ಅನ್ನಕತ್ತಿದ್ದಾರೆ ನೋಡ್ರಿ ಕೆಲ್ಸಿನವರು. ಸೆಕೆಂಡ್ ಫ್ಲೋರ್ ನಮ್ಮದು ಮನೆ ಐತೆ ನೋಡ್ರಿ ಫ್ರೆಂಡ್ಸ. ಇಲ್ಲೆಲ್ಲ ನೋಡ್ರಿ, ಇಲ್ಲಿ ಜವಾರಿ ಮ್ಯಾಗ ಅದೆಲ್ಲನೂ ಕೂಡ ಈ ಥರ ವೈಟ್ ಸಿಮೆಂಟ್ ಹಚ್ಚಿದಾರೆ ನೋಡ್ರಿ. ಪ್ಲೇನ್ ಆಗೈತಿ, ಮೊದಲೆಲ್ಲ ಕೊರ್ಚ ಕೊರ್ಚ ಆದಂಗೆ ಅನ್ಸತ್ತಿತ್ತು, ಪ್ಲೇನ್ ಅಂಗಿ ಮಾಡಿದಾರೆ ನೋಡ್ರಿ. ಈ ಥರ ಎಲ್ಲ ಆಗೈತಿ ನೋಡ್ರಿಪ್ಪ. ಇದೆಲ್ಲ ಅಷ್ಟು ಯಾವಾಗ ಆತದಂಗೆ ಆಗೈತಿ ನೋಡ್ರಿ ನಮಗೂ. ನನಗೆ ಭಾಳ ಅಂದ್ರೆ ಭಾಳ ಇಷ್ಟವಾಗಿರುವಂಥ ಒಂದು ಜಾಗ ಅಂದ್ರೆ ಇದು ಗ್ಯಾಲ್ರಿ ನೋಡ್ರಿ. ಇದು ನಂಗೆ ಭಾಳ ಇಷ್ಟ ಈ ಜಾಗ.
ಇಲ್ಲಿ ಭಾಳ ಚಂದ ಗಾಳಿ ಬರ್ತದ್ರಿ ಫ್ರೆಂಡ್ಸ್ ಇಲ್ಲಿ ಕೂತ್ರ. ಈಗ ನೋಡ್ರಿ ಇಲ್ಲಿ ಬಿಸಿಲು ಎಷ್ಟು ಮಧ್ಯಾಹ್ನ ಮಟ ಮಟ ಐತಂದ್ರೂ ಇಲ್ಲಿ ಬಿಸಿಲಿಲ್ಲ, ನೆರಳೈತಿ. ನಮಗೆ ಇವಾಗ ಈ ಥರದ ಖುಷಿ ಅನ್ಸ ಅನ್ಸಕತ್ತೈತಿ. ಮೊದಲು ಹಳೆ ಮನೆ ಇದ್ದಾಗ ಬಿಸಿಲ ಬೇಕಂತ ಅನಿಸ್ತಿತ್ತು. ಈಗ ಅಲ್ಲಂತೂ ಎರಡು ವರ್ಷನೇ ಅದ್ರಾಗೆ ಬಿದ್ದು ಎದ್ದೀವಿ ಅನ್ನಂಗೆ ಆಗ್ಬಿಟ್ಟೈತಿ. ಬಿಸಿಲ, ಗಾಳಿ, ಮಳಿ ಎಲ್ಲ ಪ್ರಕೃತಿದು ಏನೆಲ್ಲ ವಾತಾವರಣ ಚೇಂಜಸ್ ಆಗ್ತಾವ ಅದೆಲ್ಲ ನಮ್ಗೆ ಜಾಸ್ತಿನೇ ಪರಿಣಾಮ ಆದಂಗೆ ಆಗ್ಬಿಟ್ಟೈತಿ. ಸೊ ಹಾಗಾಗಿ ಇವಾಗ ಈ ಥರ ಬೇಕನ್ಸುತ್ತ. ನಮ್ಮ ಏನ ಆಸೆಗೆ ತಕ್ಕಂಗೆ ನಮ್ಮ ಮನೆ ಐತ್ರಿ. ಆ ಕಡೆ ಕೆಲಸ ನಡ್ದೈತ್ರಿ ಸದ್ಯಕ್ಕೆ. ಮಕ್ಕಳು ಕೆಳಗಡೆ ಆಟ ಆಡತ್ತಿದಾರ ಪಾರ್ಕಿಂಗ್ದಾಗ. ನೋಡ್ರಿ ಇಲ್ಲಿ ಪಾರ್ಕಿಂಗ್ದಾಗ ಕಲ್ಲುಗಳೇ ಇಲ್ರಿ ಈಗ. ಥೋಡೆ ಮಂದಿಗೆ ಇದೆಲ್ಲ ಚೌಕಟ್ಟಿನ ಮುಂದೆ ಹಚ್ತಾರ ನೋಡ್ರಿ ಬೆಡ್ರೂಮ್ಗೆ ಅದೆಲ್ಲಾನು ಬಾಕ್ಲಿ ಕುಂದ್ರಸತ್ನ್ಯಾಗ ಮತ್ತು ಅದಕ್ಕೆ ಇದೇ ಕಲ್ಲು ಹಚ್ಚೆ ಕುಂದ್ರಸ್ತಾರಲ್ಲ, ಸೊ ಆ ಥರ ಆಗಿ ಖಾಲಿ ಆಗ್ಯಾವಂತ ನೋಡ್ರಿ. ಮತ್ತು ಭಾಳ ದಿವ್ಸದ ಮ್ಯಾಗ ತರ್ಸ್ಯಾರ, ಅದು ಎಲ್ಲ ಎಲ್ಲ ಪ್ಲಾಟಿಗೆ ಆಗಂಗೂ ಇಲ್ರಿ ಫ್ರೆಂಡ್ಸ್. ಅರ್ಧಂಬರ್ಧ ಅರ್ಧಂಬರ್ಧ ಇವೆಲ್ಲ ಬೇರೆದವ್ರದ್ದು ಮಾಪ್ ತೊಗೊಂಡಾರ ನೋಡ್ರಿ, ಅವ್ರದ್ದು ಕೊರೆಯಕತ್ತಾರ ಈಗ. ಈಗ ಅಲ್ಲಿ ಸೆಕೆಂಡ್ ಫ್ಲೋರ್ದಾಗ ನಡ್ದೈತ್ರಿ, ನಿಮ್ಗೆ ಆಗಲೇನೆ ಹೇಳ್ದೆ ನಾನು. ಅಲ್ಲಿ ನೋಡ್ರಿ ಫಸ್ಟ್ ಫ್ಲೋರ, ಇದು ಸೆಕೆಂಡ್ ಫ್ಲೋರ, ಅಲ್ಲಿ ನಡ್ದೈತಿ ಈಗ ಕೆಲ್ಸ. ನಮ್ಮ ನಮ್ಮ ಪ್ಲಾಟಿನ ಬಾಜುಕ್ ಹೋಗಿ ನೋಡ್ರಿ ಹೆಂಗೆ ಬರತ್ತದ ಅಲ್ಲೆಲ್ಲ. ಏನೇನ ಹಾಕಿ ಹೋಲ್ ಮಾಡಿ ಕೊರ್ದಾರ ನೋಡ್ರಪ್ಪ. ಯಾವಾಗ ಆಗುತ್ತ ನಂಗೆ ಆಗ್ಬಿಟ್ಟೈತಿ ನೋಡ್ರಿ, ಪದೇ ಪದೇ ಅದೇ ಅನ್ನಂಗೆ ಆಗೈತೆ ನನಗಂತೂ ನಿಜವಾಗ್ಲೂನು. ಏ ಹುಡ್ರ ಓಡಾಡ್ಬೇಡಲ್ಲ. ಹಾಂ ನಡ್ರಿ, ಅವರು ಕೆಲ್ಸಿಗೆ ಹೊಂಟ್ರು ನೋಡ್ರಿ ಯಜಮಾನ್ರು. ಇಲ್ಲಿ ಕೆಳಗೆ ಅವ್ರ ಜೊತೆಗೆ ಮಾತಾಡ್ಕೋತ ನಿಂತಿದ್ರಂತ. ಹ್ಞೂ ಹೊರಟ್ರು ನೋಡ್ರಿ. ಇಲ್ಲಿನೂ ಮನೆ ಹೊಸದೇ ನೋಡ್ರಿ ಫ್ರೆಂಡ್ಸ್. ನೀರೇನು ಸಿಗತ್ತೆ ಹುಡುಗರಿಗೆ, ಬಾಟ್ಲಿ ತುಂಬ್ಕೊಂಬಂದಿದ್ವಿ ಬರತ್ನ್ಯಾಗ, ಚಲೋ ಆಯ್ತು. ನಮ್ಮ ಪಿಲ್ಲು ಸ್ನೇಹ ಇಲ್ಲೇ ಆಡ್ತಿದ್ರು ನೋಡ್ರಿ, ಹಿಂಗೆ ಆಡ್ತಿದ್ರು ನೋಡ್ರಿ ಪಿಲ್ಲು. ಹೌದಿಲ್ಲ ಪಿಲ್ಲೆ?
ಚಿನ್ನ ನಿಕಿತ ಎತ್ತ ಬರ್ತದ.
ಹಾಂ ಚಿನ್ನ ನೀ ಹಿಂಗೆ ಆಡ್ತಿದ್ರಲ್ಲ? ಹೌದಪ್ಪ. ಏ ಬಿದ್ದಿಯೋ ಬಿದ್ದಿ ನಡ್ರಿ ಹೋಗೋದ್ ಮನೀಗ. ಕಲ್ಲಿದ್ದು ಅಂದ್ರೆ ಪಟ್ಟಂತ ಆಗ್ಬಿಡ್ತಿತ್ತು ನೋಡ್ರಿ ಫ್ರೆಂಡ್ಸ. ಹಿಂಗಾಗ ನಾ ಒಂಥರ ಬ್ಯಾಸ್ರದಂಗೆ ಆಗ್ಬಿಡ್ತ. ಆಳ್ಗೆಟ್ಟು ಬಂದಿರ್ತೀವಲ್ಲ, ಬಂದಿದ್ದ ಕೆಲಸ ಆಗ್ಬಿಡ್ತಂದ್ರೆ ಏನು ಅನ್ಸಲ್ಲ. ಇಲ್ಲಿಕಪ್ಪ ಅಂದ್ರೆ ಅಯ್ಯೋ ದೇವ್ರೇ.
ಏ ಏ ಏ ಏ ಏ ಹೋಗೋದ್ ಮನೀಗ ನಡ್ರಿ. ನಾಳೆ ಇಲ್ಲಿ ಬಂದಾಗ ಆಡಕತ್ರಿ ನಡ್ರಿ. ಬೀಳ್ತಿ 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 ನೋಡ್ರಿ ಹೆಂಗ ಆಡಕತ್ತಿದ ನನ್ನ ಮಗ ಅಂತೇಳಿ. ಏ ಶ ಶ ಹಡೆ ಶ ಏ ಶ ಶ್ ಅಯ್ಯೋ ಯವ್ವ
लागलाय.
ನೀವ ಅಂತೈತ್ ನೋಡ್ರಿ ಸದ್ಯಕ್ಕೆ ಏರಿಯಾ ಎಲ್ಲ.
ಹಚ್.
ಅದೇ ಕಾಣ್ತಿದ್ದದ ನಾಯಿ.
देखो मेरा बाएं हाथ का खेल, देखो मेरा बाएं हाथ का खेल।
ನೀ ಇಲ್ಲೇರು ಹೋತೆ ಮನೆಗೆ.
इधर है नीचे
ಇಲ್ಲ ಬಾ
हाँ
ಬಾರೋ.
ಪಿಲ್ಯ ನಾಳೆ ಬ ಮೊನ್ನೆ ಗ್ಯಾಲರಿನಾಗ ಕೂತಿದ್ದ ಪಿಲ್ಯ ಬರಾಕ್ ಒಟ್ಟ ತಯಾರಿರ್ಲಿಲ್ಲ.
ಹ್ಮ್ ನಡಿ ಹಿಂದೆ ಬೇಡ, ಸುಮ್ಮಂದ್ ಬಾ.
ಕಮ್ ಸೆ ಕಮ್
ಬರ್ರಿ ಫ್ರೆಂಡ್ಸ, ಮನೆಗೆ ಹೋಗೋಣ ಅಂತ. ಏಕ दहाला तीन आहे ना?
हा. नाही.
आणि एक गोल द्या आणि एक असं गोल द्या.
गोल देऊ?
काय म्हणत
हा, एक गोल द्या,
मला माझं गोल आहे का?
झिरो देऊ का ते?
डबल झिरो द्या. गोल मध्ये
डबल झिरो
दोघाला होते सोड मावा.
अ.
ಟಿಕ್ರಿ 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 ಅನ್ನಂಗ ಆಗಿತ್ತು ನೋಡ್ರಿ. ಈಗ ಟಿಕ್ರಿ ತೊಗೊಳಕ್ ಬಂದಿದ್ದೆ ನಾವು ಹೋಗ್ತಾ ಹೋಗ್ತಾ.
ट्रिपल झिरो देऊ का? लेकराला पाहिजे का तुम्हाला?
बघू, लई लहान होते वाटते, मला पाहिजे.
मग ते पाकिटमधलं देऊ का?
कुठे पॉकेट मध्ये बॉक्स मध्ये पाहिजे हो मला.
मग उद्या देऊ?
देणार आहे का? तर एक घेते. त्याच्यामध्ये तुम्ही चॉकलेट नाही का?
नाही,
एकच असू दे. ठीक आहे, ते पाच रुपये देस नाही ಇದ್ದಿಲ್ಲ.
हा.
हे दहा.
मम्मी ते ब्लॅक कलर चांगलं होतं.
ಹ್ಞೂ ಚಲೋ ನಡೆಯೋದು
ಮಮ್ಮಿ ತ್ಯಾಗ.
ನಡ್ರಿ, ಮನೆಗೆ ಹೋಗೋಣ ಈಗ. ಮನೆಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ, ಊಟ ಮಾಡಿದ್ವಿ. ಹೋಗೋತ್ನ್ಯಾಗ ಅನ್ನ ಸಾರು ಮಾಡಿಟ್ಟಿದ್ದೆ. ರೊಟ್ಟಿ ಇದ್ದವು ರೀ ಯಜಮಾನ್ರಿಗೆ, ರೊಟ್ಟಿ ಸಾರು, ಚಪಾತಿ ಸಾರು ಈ ಥರ ಇಷ್ಟ ಆಗುತ್ತಾ. ಸೊ ಹಾಗಾಗಿ ಮತ್ತೆ ಇರ್ಲಿ ಅಂತೇಳಿ ಮಾಡಿಟ್ಟೋಗಿದ್ದೆ. ಬರೋಣ ಮತ್ತೆ ಸಜ್ಜಕರ ಏನಾರ ಮಾಡ್ಬೇಕಂತ ಅನ್ಕೊಂಡೆ. ಮತ್ತು ಅವರು ಕೂಡ ಬಂದ್ರು, ಇಲ್ಲ ಬ್ಯಾ ಬಿಡು ಅಂತ ಕಿಸಂದು ಮತ್ತು ಅದನ್ನೇ ಊಟ ಮಾಡಿದ್ರು. ಸೊ ಇವಾಗ ಒಂಚೂರು ರೆಸ್ಟ್ ಮಾಡತ್ತಿದ್ದಾರೆ ನೋಡ್ರಿ. ಕೂಲರ್ ಹಚ್ಚಿದ್ದೆವು. ಮ್ಯಾಗಂತೂ ಕಾಟದ ಮ್ಯಾಗ ಮುಕ್ಕೊಂಡಂಗೇನೆ ಇಲ್ರಿ, ಅಷ್ಟು ಜಳ ಹೆಚ್ಚಿಗೆ ಆಗತ್ತಂತ ಹೇಳ್ಬೋದ. ಸೊ ನೆಲದಾಗಾದ್ರೆ ಒಂದು ಸ್ವಲ್ಪ ಪರವಾಗಿಲ್ಲ
ते कोणता स्पायडरमॅनचा
ನೋಡ್ರಿ. ಈಗ ಅಪ್ಪ ಮಕ್ಕಳು ಯಾವ ಥರ ಗುದ್ಮರ್ಗಿ ನಡ್ದದ ಅಂತೇಳಿ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸೊ ಮನೆ ಬಗ್ಗೆ ಸುಮಾರು ಜನರು ಕೇಳಕತ್ತಿದ್ರಿ, ಇದಿಷ್ಟೇ ಅಪ್ಡೇಟ್ ಕೊಟ್ಟೀನಿ ಇವತ್ತು. ನನಗೆ ಒಳ್ಳೆ ಮಳ್ಳೆ ಹೋಗೋಕ್ಕೂ ಅಲ್ಲಿ ಒಂಥರ ಅನ್ಸತ್ರಿ, ಕೆಲಸನೂ ಏನೂ ಇಲ್ಲ ಅಲ್ಲಿ, ಕೆಲಸಗಾರನು ಕೂಡ ಅಲ್ಲಿ ಯಾರೂ ಇರಂಗಿಲ್ಲ. ಸೊ ಹಾಗಾಗಿ ಒಂಥರ ತಟಸ್ಥ ಆಗ್ಯದ ಕೆಲಸ ಅಂತಲೇ ಹೇಳ್ಬೋದು. ಯಾವಾಗಾರ ಹಿಂಗೆ ಚಾಟು ಚೂರು ನಡೀತದ, ಅದಾದ್ಮ್ಯಾಗ ಇಲ್ಲ ಇಲ್ಲ ನೋಡ್ರಿ ಫ್ರೆಂಡ್ಸ. ನೋಡಮಂತ ಏನ ಏನೇನೆಲ್ಲ ಡೆವಲಪ್ ಆತದ ಮನೆ ಬಗ್ಗೆ ಕೆಲಸ ಅದೆಲ್ಲನೂ ಕೂಡ ನಾನು ನಿಮ್ಮ ಜೊತೆಗೆ ಹಂಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸ್ವಲ್ಪ ಕೂಲರ ಚಾಲು ಮಾಡಿ ನೋಡ್ರಿ, ಹಂಗಂತೇಳಿ ನಿಮ್ಗೆ ಸ್ವಲ್ಪ ವಾಯ್ಸ್ ನಿಮ್ಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನಿಸ್ತಿರ್ಬೋದಾ ನೋಡ್ರಿ. ಅಲ್ಲಿ ಹೌದೇ ರೇಟ್ ಮಾಡಿದ್ರೆ ಕಡಿಮೆನೇ ನೋಡ್ರಿ ಮಕ್ಳಿಗೆ, ಒಟ್ಟು ಅಪ್ಪನ ಬಲ ಬಡಿತಾರೆ ಎಲ್ಲಾರು. ಹೌದಿಲ್ಲ ಸ್ನೇಹ? ನಾ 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 ಅಂತ ಹೇಳಿ ಎಲ್ಲರ ಮನೆಗೆ ಇದೇ ಇರ್ಬೋದು ಅಂತ ಅನ್ಕೋತೀನಿ. ತಾಯ್ದೇರು ಎಷ್ಟು ಮನ್ಯಾಗ ಒಳ್ಳೆ ಸಂಸ್ಕಾರ ಕಲಿಸ್ತಾರ ಎಲ್ಲ, ಅವ್ರು ಊಟದ ಟೈಮಿಗೆ ಊಟ, ಬಟ್ಟಿ ಎಲ್ಲ ನೀಟ್ ಮಾಡಿ ಅವ್ರಿಗೆ ತಯಾರು ಮಾಡಿ ಶಾಲೆಗೆ ಕಳಿಸ್ತೀವಿ, ಹೋಮ್ವರ್ಕ್ ಮಾಡಕ್ಕೆ ಹಚ್ತೀವಿ, ಊಟ ಮಾಡ್ಲಿಕ್ಕಂದ್ರೆ ಒಂದು ಎರಡು ಏಟ್ ಇಟ್ಟರೆ ಊಟ ಮಾಡಿಸ್ತೀವಿ. ಇಷ್ಟೆಲ್ಲ ನಾವು ಮಾಡ್ತೀವಿ, ಅವ್ರು ಒಳ್ಳೇದಕ್ಕೋಸ್ಕರ ನಾವು ಮಾಡ್ತೀವಿ. ಬಟ್ ಮಕ್ಳಿಗೇನ ಅವ್ರು ಒಲ್ ಅಂದಕ್ಷಣ ಯಜಮಾನ್ರು ಏನು ಮಾಡ್ತಾರೆ, ಏ ಹೋಲ್ ಬಿಡು ಊಟ ಮಾಡ್ಲಿಕ್ಕಂದ್ರೆ ಮಾಡ್ಲಿಕ್ಕೆ ಬಿಡು, ಎಡ್ತೈತ ಆರ್ ತಿನ್ಲಿ ಬಿಡು ಅಂತಾರ. ಆ ಹೋಮ್ವರ್ಕ್ ಹಾಕಿ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತಂದ್ರೆ ಹೋಲ್ ಬಿಡು ಆಕಿಗೆ ಎಷ್ಟು ಮಾಡ್ತಾ ಅಷ್ಟು ಮಾಡಲಕ್ಕ ಅಂತಾರ. ಈ ನನ್ನ ಮಗುನು ಅಷ್ಟೇ, ಊಟ ಮಾಡತ್ನಾಗ ಕಿಡಿಗೇಡ್ತನ ಮಾಡತ್ನಾಗ ಏನಾದ್ರು ಹಿಂಗೆ ಮಾಡ್ತಾನ್ರಿ ಅವ, ಒಂದ್ ಎರಡು ಏಟ್ ಕೊಳ್ಳೇನ್ರಿ ಅವ್ರಿಗೆ ಅಂದ್ರೆ ಹೋಲ್ ಬಿಡು ಅಂತಾರ. ಎಲ್ಲದಕ್ಕೂ ಹೋಲ್ ಬಿಡು ಹೋಲ್ ಬಿಡು ಹೋಲ್ ಬಿಡು ಪ್ರತಿಯೊಂದಕ್ಕೂ ಹಿಂಗೆ ಅಂತಿರ್ತಾರಲ್ಲ. ಹಾಗಾಗಿ ಮಕ್ಕಳಿಗೆ ಅಪ್ಪನ ಮ್ಯಾಗ ಜಾಸ್ತಿ ಒಲವು ಇರ್ತದ. ಸೊ ಓಕೆ ರೀ ಫ್ರೆಂಡ್ಸ, ಸ್ವಲ್ಪ ರೆಸ್ಟ್ ಮಾಡ್ತೀವಿ ನಾವು ಈಗ.
नाही पप्पा.
ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀವಿ. ಸೊ ಮಲ್ಕೊಂಡಿದ್ವಿ ಫ್ರೆಂಡ್ಸ, ಗ್ಯಾಸ್ ನಂಬರ್ ಹಚ್ಚಿದ್ವಿ, ಗ್ಯಾಸ್ ಬಂತು. ಸೊ ಹಂಗಾಗಿ ಮತ್ತೆ ಎದ್ದು ಮಾಡಿ ಗ್ಯಾಸ್ ತೊಗೊಂಡು ನೋಡ್ರಿ, ಖಾಲಿ ಗ್ಯಾಸನ್ನು ಕೊಟ್ಟಿವಿ. ನೆರಳು ಬಂದೈತೆ ನೋಡ್ರಿ ಇಲ್ಲಿ ಸದ್ಯಕ್ಕೆ. ಇಲ್ಲಿ ಟೈಮ್ ಸದ್ಯಕ್ಕೆ ತೋರಿಸ್ತೀನಿ ನಿಮ್ಗೆ.
ಕರೆಕ್ಟ್ ಐದೂವರೆ ಆಗೈತ್ರಿ. ಇದೊಂದು ಹತ್ತು ಹನ್ನೆರಡು ನಿಮಿಷ ಮುಂದೆ ಐತಿ. ಪಿಲ್ಲು ಇನ್ನ ಮಲ್ಕೊಂಡಿದ್ದಾನ. ಗ್ಯಾಸಿನ ತಳ ನೋಡ್ರಿ ಎಷ್ಟು ಧೂಳು ಧೂಳು ಐತಿ. ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕ್ರಿ. ಇಲ್ಲಿ ನೆಳ ಬಂದೈತಿ ನೋಡ್ರಿ. ಈಗ ಸಂಜೆ ಟೈಮಿಗೆ ನೆಳ ಬರ್ತಿತ್ತು ಆರು ಗಂಟೆಗೆ. ಇವತ್ತು ಮುಣಗಟ್ಟೆ ಟೈಮಿಗೆ ಇಲ್ಲಿ ನೆಳ ಬರ್ತದ ನೋಡ್ರಿಪ್ಪ. ನನ್ನ ಮಗಳು ಈಗ ಪಿಲ್ಲು ಮಕ್ಕೊಂಡ ನೋಡ್ರಿ. ಮತ್ತು ಅವ ಎದ್ದ ಮ್ಯಾಗ ಹೋಮ್ವರ್ಕ್ ಹೋಮ್ವರ್ಕ್ ಮಾಡಿಸ್ಕೊಡಂಗಿಲ್ಲ ಅಂತೇಳಿ ನಮ್ಗೆ ಅರ್ಧಂಬರ್ಧ ನಿದ್ದೆ ಹತ್ತಿತ್ತು.
ಹೋಮ್ವರ್ಕ್ ಆಗೈತಿ.
ಸೊ ಆಕಿ ಮಕ್ಕೊಳ್ಳಿ ರೀ. ಆಲ್ಮೋಸ್ಟ್ ಸ್ನೇಹ ಮಧ್ಯಾಹ್ನ ಟೈಮ್ದಾಗ ನಿದ್ದೆ ಮಾಡಲ್ಲ. ಮತ್ತು ಆಕಿ ಬ್ಯಾಗ್ ತೊಗೊಂಡು ಅಲ್ಲಿ ತಳಗ ನೋಡ್ರಿ ತೊಟ್ಲಕ್ಕೆ ಒದೆ ಹಾಸ್ಕೊಂಡು ಇಷ್ಟೊತ್ತನ ಆಕಿಂದ ಈಗ ಎಕ್ಸಾಮ್ ಬಂದವಲ್ರಿ, ಹಾಗಾಗಿ ಆಕಿಂದಕ್ಕಿ ಓದ್ಕೊಂಡಾಳ ನೋಡ್ರಿ ಸದ್ಯಕ್ಕೆ. ತಲೆ ಹಾಕ ನೋಡ್ರಿ ಹೆಂಗಾಗೈತಿ ನಂದು. ಮುಕ್ಕೊಂಡು ಇದ್ನೆಲ್ಲ ಹಂಗನೆ ಸ್ವಲ್ಪ ಮತ್ತೆ ವಿಡಿಯೋನ ಎಂಡ್ ಮಾಡ್ದಿಲ್ಲ.
ನಿನ್ನೆ ತಕ್ಕೊಂಡಿ.
ಆ ಬೇಕಿರ್ದವ ನೀರು ಕುಡಿಯೋ ಒಂದಿಷ್ಟು. ಯಾರು ನೆನ್ಸಕತ್ತಾರ ನೋಡ್ರಿ, ನೆನ್ಸಕತ್ತಾರೋ ಬೈಯಕತ್ತಾರೋ ಗೊತ್ತಿಲ್ಲ. ಸಣ್ಣವ್ರಿದ್ದಾಗ ಹಿಂಗೆ ಬಿಕ್ಕಿ ಹಿಡಿತಂದ್ರೆ ನಾವು ಇದ್ರ ನಮ್ಮ ಅಮ್ಮ ಅಜ್ಜಿ ನಮ್ಮ ಅವ್ವರ ತಾಯಿ ರೀ ಅವ್ರು ನೆನ್ಸಕತ್ತಾರನೋ, ಚಿಕ್ಕಮ್ಮ ನೆನ್ಸಕತ್ತಾಳನೋ, ಚಿಕ್ಕಮ್ಮನ ಮಗಳು ನೆನ್ಸಕತ್ತಾಳೇನೋ, ಅಕ್ಕ ತಂಗಿ ಇವ್ರು ಇವ್ರು ಯಾರಾದರೂ ನೆನೆಸ್ತಾರೇನೋ ಅಂತ ಕಿಸಿ ಅಂತಿದ್ವಿ. ಯಾರ ಹೆಸರು ಹೇಳೋಣ ಬಿಕ್ಕಮ್ಮ ಆತ ಓ ಅವರೇ ನೆನೆಸ್ತಾರಂತ ಅನ್ಕೋತಿರ್ಬೋದು, ಅನ್ಕೋತಿದ್ವಿ ನಾವು. ಹೌದಿಲ್ರಿ? ನಿಮಗೂ ಆ ಥರ ನೆನಪಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಓಕೆ ರೀ, ವಿಡಿಯೋನ ಎಂಡ್ ಮಾಡ್ತೀನಿ ಫ್ರೆಂಡ್ಸ ನಾನು. ಬಾಂಡೆ ಅಷ್ಟೇ ತಿಕ್ಕೋಗಿದ್ದೆ ನಾನು ಹೋಗೋತ್ನ್ಯಾಗ, ಆ ಕಡೆ ಮನೆಗೆ ಹೋಗೋತ್ನ್ಯಾಗ ರೀ. ಇವು ಬಾಂಡೆ ಅಂದ್ರೆ ಎಲ್ಲ ಹರಿವಿದಂಗೆ ಆಗ್ತಾವೆ ಫ್ರೆಂಡ್ಸ. ಒಗ್ಯಾಣಾದ್ರು ತಟ್ಟೆ ಬಕೆಟ್ನಾಗ ಹಾಕಿಟ್ರೆ ಮೂಲ್ಯಾಗ ಇರ್ತಾವ. ಸೊ ಒಗ್ಯಾಣನೇ ಇವು ಭಾಳ ಇವು ಏನಂಗೆ ಕಾಣಿಸ್ತಾವ. ಹಂಗಾಗಿ ಬಡ ಬಡ ಅಷ್ಟು ಬಾಂಡೆ ತಿಕ್ಕಿ ಬಚ್ಚಲ ತಿಕ್ಕಿ ಅನ್ನ ಸಾರು ಅದೆಲ್ಲ ಮಾಡಿಟ್ಟನೇ ಹೋಗಿದ್ದೆ. ಬಟ್ಟೆ ಅದಾವ್ರಿ ನಾ. ಸೊ ಕಣ್ಣು ನೋಡ್ರಿ ಎಷ್ಟು ಕೆಂಪು ಅಂತ ಅನ್ಸಕ್ ಅನ್ಸಕತ್ತಾವ ನಾನು. ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಅಲ್ಲಿವರೆಗೂ ಕೀಪ್ ವಾಚಿಂಗ್. ಬಾಯ್.